ಸ್ಟಾರ್ಟ್ ಮಾಡಿದ್ಮೇಲೆ ಎತ್ಕೊಳ್ಳಿ. ಸಾಹೇಬ್ರಿಗೆ ಹೇಳಿದೀನಿ, ಸ್ಟಾರ್ಟ್ ಮಾಡಿದ್ಮೇಲೆ ಎತ್ಕೊಳ್ಳಿ ಸರ್.
ಇಲ್ಲ, ಬದುಕೋಕ್ಕೂ ಬಿಡದೆ ಸಾಯಕ್ಕೂ ಬಿಡದೆ ಇರೋಂಥ ಸಮುದಾಯದ ಬಗ್ಗೆ ಒಂದೇನು
ನಮಗೆ ಸರ್ಕಾರ ಸತ್ತಂತೆ ವರ್ತಿಸಿದೆ ಅಲ್ವಾ, ಬಟ್ ನಾವು ಅದನ್ನ ಮಾಡ್ತಾ ಇದೀವಿ. ನಾವು ಸ್ಟೇಟ್ಗೆ ಸರ್ಕಾರಕ್ಕೆ ಬೇಕೇ ಬೇಕು. ನೀವೇ ನಮ್ಮ ವಿರೋಧಿಗಳು, ದಲಿತ ವಿರೋಧಿ ಪೊಲೀಸ್ ನೀತಿ ನಿಮ್ದು. ಅಲ್ಲ ಸರ್, ನಾನು ಹೇಳ್ತಾ ಇರೋದು ನಿಮ್ದು ದಲಿತ ವಿರೋಧಿ ಪೊಲೀಸ್ ನೀತಿ. ನಾವು ಚಳುವಳಿ ಮಾಡಕ್ ಅವಕಾಶ ಕೊಡ್ಬೇಕು, ಮಾಡಲ್ಲ ಅಂದ್ರೆ ನಾವು ಅದನ್ನ ಸ್ಥಾನ ಪಲ್ಲಟ ಮಾಡಿದ್ಮೇಲೆ ನೀವು ಏನ್ ಮಾಡ್ತೀರಾ ಮಾಡಿ.
ಆದೇಶ ಹೊರಡಿಸಿ ಒಳ ಮೀಸಲಾತಿಗೆ ಒಂದು ವರ್ಷ ಆಗಿದೆ ಸರ್, ಇನ್ನೂವರೆಗೂ ಯಾವುದೇ ಆದಂತಹ ಕ್ರಮ ಕೈ ಜಾರಿಗೆ ತಗೊಂಡಿಲ್ಲ. ಇದಕ್ಕೆ ನಮ್ಮ ಹೋರಾಟ ಇದೆ.
ಒಳ ಮೀಸಲಾತಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ! ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಒಳ ಮೀಸಲಾತಿಯನ್ನು ನೀಡದಂತ ಸರ್ಕಾರಕ್ಕೆ, ಒಳ ಮೀಸಲು ನೀಡದಂತ ಸರ್ಕಾರಕ್ಕೆ.
ಒಳ ಮೀಸಲಾತಿಯನ್ನು ಜಾರಿ ಮಾಡಲಾಗದ ಸಿದ್ದರಾಮಯ್ಯ ಸರ್ಕಾರ, ಪರಿಶಿಷ್ಟರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ವಿಚಾರದಲ್ಲಿ ಮೀನಾಮೇಷ ಎಣುತ್ತಿರುವ ಸಿದ್ದರಾಮಯ್ಯನವರಿಗೆ ಹೇಳಿ.
ಆತ್ಮೀಯರೇ, ಏನಿವತ್ತು ನಾವು ಒಂದು ಸರ್ಕಾರದ ಶವಯಾತ್ರೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೋ ಕಾರಣ ಇಷ್ಟೇ, ಒಳ ಮೀಸಲಾತಿಯ ಜಾರಿ ಮಾಡಬೇಕು ಎಂಬತಕ್ಕಂಥ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ಕೊಟ್ಟು ಇಂದಿಗೆ ಒಂದು ವರ್ಷವಾಗಿದೆ. ನೆರೆ ರಾಜ್ಯಗಳೆಲ್ಲ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾ ಇದ್ದಾವೆ. ಆದರೆ ಈ ಒಂದು ಕಾಲಘಟ್ಟದಲ್ಲಿ ನಾನು ದಲಿತರ ಏಳಿಗೆಗೆ ಇದ್ದೀನಿ, ನಾನೊಬ್ಬ ಅಹಿಂದ ಮುಖ್ಯಮಂತ್ರಿ ಎಂದು ಬೊಗಳೆ ಬಿಡ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆ ಒಂದು ವರ್ಷದಿಂದ ಸತ್ತಂತೆ ವರ್ತಿಸ್ತಾ ಇದ್ದಾರೆ. ಆ ಸತ್ತಂತೆ ವರ್ತಿಸ್ತಾ ಇರ್ತಕ್ಕಂಥ ನೀತಿಯನ್ನು ಖಂಡಿಸಿ ಮತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡುವಲ್ಲಿ ನೀವು ವಿಳಂಬವನ್ನು ಮಾಡ್ತಾ ಇದ್ದೀರಿ, ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದೀರಿ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದೀರಿ ಎಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಸರ್ಕಾರದ ಶವಯಾತ್ರೆಯನ್ನು ಮಾಡಿ ಸಂಜೆ ವೃತ್ತದಿಂದ ಡಿ ಸಿ ಕಚೇರಿವರೆಗೂ ಸರ್ಕಾರದ ಶವಯಾತ್ರೆಯನ್ನು ಮಾಡಿ ಅಲ್ಲಿ ಬರ್ನಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೋ. ಆದರೆ ಇಲ್ಲಿ ಪೊಲೀಸ್ನವರು ನಾವು ಮಾಡೋದಕ್ಕಿಂತ ಮುಂಚೆನೇ ಕೂಡ ಇದನ್ನು ತಡೆದಿದ್ದಾರೆ. ಆದರೆ ಈ ಪೊಲೀಸು ವ್ಯವಸ್ಥೆಗೂ ಕೂಡ ನಾವು ಧಿಕ್ಕಾರವನ್ನು ಹೇಳ್ತೇವೆ. ಯಾಕಂದರೆ ಇಲ್ಲಿ ಇನ್ಸ್ಪೆಕ್ಟ್ರು ಮಾತಾಡಿಲ್ಲ, ಏಕಾಏಕಿ ಸುಮ್ಮನೆ ಬಂದು ಇದು ಮಾಡಿದ್ದಾರೆ. ಅವ್ರದ್ದು ಒಂದು ಕಡೆ ಅವ್ರದ್ದು ವರ್ಕ ಪಾರ್ಟ್ ಆಫ್ ವರ್ಕ್ ಏನು ಮಾಡಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲೂ ಅನಿರೀಕ್ಷಿತವಾಗಿ ಅಲ್ಲಿ ನಿರೀಕ್ಷಿತವಾಗಿ ಓಡಾಡಿಕೆ ನಾವಂತೂ ಬಿಡುವುದಿಲ್ಲ. ಯಾಕಂದರೆ ಒಳ ಮೀಸಲಾತಿ ವಿಚಾರವಾಗಿ ಇವರು ಎಷ್ಟೋ ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅವನು ತುಂಬದೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭಾಳ ಮೋಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ಸಂಪೂರ್ಣವಾಗಿ ಒಳ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ವಿಚಾರವನ್ನು ಹೋರಾಟವನ್ನು ಮಾಡಿ ತುಂಬ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಈ ಮೊನ್ನೆ ಮೊನ್ನೆ ಮದ್ದೂರಲ್ಲೂ ಕೂಡ ನಮ್ಮನ್ನ ಪ್ರಿವೆಂಟಿವ್ ಆಗಿ ಅರೆಸ್ಟ್ ಮಾಡಿದರು. ಯಾಕಂದರೆ ಕಪ್ಪು ಬಾವುಟ ಪ್ರದರ್ಶನವನ್ನು ಮಾಡಿದ್ದು ಪ್ರಿವೆಂಟಿವ್ ಆಗಿ ಅರೆಸ್ಟ್ ಮಾಡಿದರು. ಆಮೇಲೆ ತದನಂತರ ಈ ಮಂಡ್ಯ ಜಿಲ್ಲೆಯಲ್ಲಿ ಏನು ಸರ್ಕಾರಿ ಕಾರ್ಯಕ್ರಮಗಳು ನಡೀತವೆ, ಈ ರಾಜ್ಯದ ಮುಖ್ಯಮಂತ್ರಿ ಆ ಕಾರ್ಯಕ್ರಮಗಳಿಗೆ ಭಾಗಿಯಾದರೆ ಅವನ್ನ ಎಲ್ಲೂ ಸುಸೂತ್ರವಾಗಿ ಕಾರ್ಯಕ್ರಮವನ್ನು ಮಾಡೋಕ್ಕೆ ಬಿಡಲ್ಲ. ಅವರ ಕಪ್ಪು ಬಾವುಟವನ್ನು ನಾವು ಪ್ರದರ್ಶನ ಮಾಡೇ ತೀರ್ತೀವಿ. ಒಳ ಮೀಸಲಾತಿ ಪಡೆಗಿಂಟನೂ ಕೂಡ ನಮ್ಮ ಹೋರಾಟ ಇದ್ದೇ ಇರುತ್ತೆ ಎಂಬತಕ್ಕಂಥ ಒಂದು ಎಚ್ಚರಿಕೆಯನ್ನು ನಿಮ್ಮ ಮುಖಾಂತರ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ, ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ನಾನು ಕೊಡ್ತಾ ಇದ್ದೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.